ನಮಸ್ಕಾರ ಎಲ್ರಿಗೂ. ನಾನಿವತ್ತು ಸ್ವಲ್ಪ ಕಿಚನ್ ಟಿಪ್ಸ್ ಮತ್ತು ಸ್ವಲ್ಪ ಕುಕಿಂಗ್ ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇದು ಬಿಗ್ನರ್ಸಿಗೆಲ್ಲ ಸ್ವಲ್ಪ ಹೆಲ್ಪ್ ಆಗ್ತದೆ, ಅಂದರೆ ಬ್ಯಾಚುಲರ್ಸ್ಗಳಿಗೆಲ್ಲ ತುಂಬ ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಎಲ್ಲರಿಗೂ ಸಹ ತುಂಬ ಹೆಲ್ಪ್ ಆಗುವಂಥದ್ದೇ ಇದು, ಬಿಗ್ನರ್ಸಿಗೆ ಅಥವಾ ಬ್ಯಾಚುಲರ್ಸ್ಗಳಿಗೆ ಅಂತಲ್ಲ, ಎಲ್ಲರಿಗೂ ಸಹ ಹೆಲ್ಪ್ ಆಗುವಂಥದ್ದೇನೆ. ಅಂದರೆ ಬೆಳಿಗ್ಗೆಯ ಗಡಿಬಿಡಿಯಲ್ಲಿ ನಮಗೆ ಅಡುಗೆ ಹೇಗೆ ಅಂತೇಳಿದರೆ ಏನೆಲ್ಲ ಆ್ಯಡ್ ಮಾಡಬೇಕು, ಏನಾದರೂ ಮಾಡ್ಕೊಂಡು ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬೋದಾ ಅಂಥದ್ದೆಲ್ಲ ಸ್ವಲ್ಪ ಸ್ವಲ್ಪ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನು ಸ್ಟಾರ್ಟ್ ಮಾಡ್ತೇನೆ. ಸ್ಟೆಪ್ ಬಂದು, ನಾವೀಗ ಚಪಾತಿ ಅಥವಾ ಪೂರಿ ಎಲ್ಲ ಮಾಡ್ಕೊಳ್ಳುವಾಗ ಈ ಲಟ್ಟಣಿಗೆಗೆ ಹಿಟ್ಟು ಅಂಟ್ಕೊಳ್ತದಲ್ವ, ಆ ಟೈಮಲ್ಲಿ ನೀವೇನು ಮಾಡಿ ಹೇಳಿದರೆ, ಮಾಡೋದು ಒಂದು ಅರ್ಧ ಗಂಟೆ ಮೊದಲು ನೀವು ಆ ಲಟ್ಟಣಿಗೆಯನ್ನು ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಫ್ರಿಜ್ಜಲ್ಲಿ ಇಟ್ಕೊಂಡು ಮತ್ತೆ ನೀವು ಲಟ್ಟಿಸಿದ್ರೆ ಹಿಟ್ಟು ಅಂಟ್ಕೊಳ್ಳೋದಿಲ್ಲ ಲಟ್ಟಣಿಗೆಗೆ, ಕ್ಲೀನಾಗಿ ನಮಗೆ ಅದನ್ನು ಮಾಡ್ಕೊಳ್ಬೋದು. ಖಂಡಿತ ಈ ಟಿಪ್ಸ್ ನಿಮಗೆ ಯೂಸ್ ಆಗ್ತದೆ. ತೆಂಗಿನಕಾಯಿ ಸಹ ಹಾಗೆಯೇ ಒಡಿಲಿಕ್ಕೆ ಸಹ ಕಷ್ಟ, ತುರಿಲಿಕ್ಕೆ ಸಹ ಕಷ್ಟ ಅಂತ ಹೇಳುವವರು ಅದನ್ನು ನೀವು ತೆಂಗಿನಕಾಯಿ ಇಡೀ ಇಡೀ ತೆಂಗಿನಕಾಯಿಯನ್ನು ಫ್ರೀಝರ್ಲಿ ಇಟ್ಕೊಳ್ಳಿ ಸ್ವಲ್ಪ ಹೊತ್ತು. ಅದರ ನಂತರ ನೀವು ಅದನ್ನು ಕ್ಲೀನಾಗಿ ಒಡಿತದೆ ಅದು ಫ್ರೀಝರ್ಲಿ ಇಟ್ಟಿದ್ದಕ್ಕೋಸ್ಕರ. ಮತ್ತು ಪೀಸಸ್ ತೆಗೆದು ನೀವು ಅಥವಾ ತುರಿಯೋದು ಹೇಗಾದರೂ ಸಹ ಮಾಡ್ಕೊಳ್ಬೋದು. ಪೀಸ್ ತೆಗಿಲಿಕ್ಕೆ ತುಂಬ ಈಸಿ ಆಗ್ತದೆ, ಖಂಡಿತ ಟ್ರೈ ಮಾಡಿ ನೋಡಿ. ನಾನು ತುಂಬ ಸಲ ಹೇಳಿದ್ದೇನೆ, ಹಸಿಮೆಣಸಿನ್ಕಾಯಿ ಅಂದರೆ ಗ್ರೀನ್ ಚಿಲ್ಲಿ ತಂದಾಗ ಅದರದ್ದು ಇದುಂಟಲ್ಲ, ತೊಟ್ಟುಂಟಲ್ಲ, ಕ್ಲೀನಾಗಿ ನೀವು ತೆಗಿಬೇಕು. ತೆಗೆದು ಅದರ ನಂತರ ನೀವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ತುಂಬ ದಿನ ಬರ್ತದೆ. ಖಂಡಿತ ಈ ಟಿಪ್ಸ ಎಲ್ಲರಿಗೂ ಸಹ ಯೂಸ್ ಆಗ್ತದೆ. ಇನ್ನೊಂದು ಅಂತೇಳಿದರೆ, ಈಗ ನಾವು ಶಾವಿಗೆ ಅದನ್ನೆಲ್ಲ ತಂದು ಸ್ಟೋರ್ ಮಾಡಿ ಇಡ್ತೇವಲ್ವ, ಅದರಲ್ಲಿ ಸಹ ಹುಳ ಬರಲಿಕ್ಕೆ ಸ್ಟಾರ್ಟ್ ಆಗ್ತದಲ್ಲ. ತುಂಬ ಎಲ್ಲ ತಂದು ನಾವು ಸ್ಟೋರ್ ಮಾಡೋದಿದ್ರೆ ನೀವು ಅದರಲ್ಲಿ ಪುದೀನ ಎಲೆಯನ್ನು ಹಾಕಿಟ್ಕೊಂಡ್ರೆ ಅದು ಹಾಳಾಗೋದಿಲ್ಲ ಇದು ಶಾವಿಗೆ ಎಲ್ಲ. ಖಂಡಿತ ಈ ಟಿಪ್ಸ ಯೂಸ್ ಮಾಡಿ ನೋಡಿ ನೀವು. ಅಂದರೆ ಪುದೀನ ಸೊಪ್ಪನ್ನು ಸ್ವಲ್ಪ ಹಾಕಿ ಇಟ್ಟು ನೋಡಿ. ಇನ್ನು ಕಡಲೆ ಹಿಟ್ಟು ಸಹ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಳುವಾಗ ಅದರ ಒಳಗಡೆ ದಾಲ್ಚಿನ್ನಿ ಪೀಸನ್ನು ಹಾಕಿ ಇಟ್ಕೊಳ್ಬೇಕು. ದಾಲ್ಚಿನ್ನಿ ಪೀಸ್ ಹಾಕಿ ಇಡೋದ್ರಿಂದ ಕಡಲೆ ಹಿಟ್ಟು ತುಂಬ ದಿನ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಅದರಲ್ಲಿ ಹುಳ ಆಗೋದಿಲ್ಲ. ಖಂಡಿತ ಇದು ಸಹ ತುಂಬ ಹೆಲ್ಪ್ ಆಗ್ತದೆ ಅಂದ್ಕೊಳ್ತೇನೆ ನಾನು. ನೀವು ಟ್ರೈ ಮಾಡಿ ನೋಡಿ. ಇನ್ನು ಶೇಂಗಾ ಬೀಜ ಸಹ ತುಂಬ ತಾವು ನಮಗೆ ಬೇಕೇ ಅದು, ಡೈಲಿ ಏನಾದರೂ ಚಿತ್ರಾನ್ನ ಅದಕ್ಕೆಲ್ಲ ಬೇಕಾಗ್ತದಲ್ವ, ಅದು ಸಹ ತುಂಬ ನೀವು ತಂದು ಸ್ಟೋರ್ ಮಾಡಿ ಇಟ್ಕೊಳ್ಳೋದಿದ್ರೆ ಸ್ವಲ್ಪ ನೀವು ಡ್ರೈ ರೋಸ್ಟ್ ಮಾಡಿ ಇಟ್ಟರೆ ತುಂಬ ದಿನ ನಾವು ಅದನ್ನು ಯೂಸ್ ಮಾಡ್ಕೊಳ್ಬೋದು. ಹಾಗೆಯೇ ಇಟ್ಟರೆ ಅದು ಸಹ ಸ್ವಲ್ಪ ಬೂಸ್ಟ್ ಹಿಡ್ದಾಗೆ ಹಾಗೆಲ್ಲ ಆಗ್ತದಲ್ಲ, ಅದರ ಬದಲಿಗೆ ನಾವು ಸ್ವಲ್ಪ ಡ್ರೈ ರೋಸ್ಟ್ ಮಾಡಿ ಇಟ್ಕೊಂಡ್ರೆ ತುಂಬ ದಿನ ನಾವು ಅದನ್ನು ಯೂಸ್ ಮಾಡ್ಕೊಳ್ಬೋದು. ಇನ್ನು ನೀವು ಏನಾದರೂ ಹಾಗೆ ತಂದರೆ ಕಡಲೆ ಅದೇ ಶೇಂಗಾ ಎಲ್ಲ ತಂದರೆ ಈ ಥರ ಡ್ರೈ ರೋಸ್ಟ್ ಮಾಡಿ ಇಟ್ಕೊಳ್ಳಿ. ಪಾತ್ರೆ ತಿಕ್ಕುವಾಗ ಹಾಗೆಯೇ ನಾವು ಸ್ಟೀಲಿದು ಪಾತ್ರೆ ಎಲ್ಲ ತಿಕ್ಕುವಾಗ ಅಂದರೆ ಈಗ ಸೋಪೆಲ್ಲ ಹಾಕಿ ನಾವು ತಿಕ್ತೇವೆ, ಆದರೆ ಒಮ್ಮೊಮ್ಮೆ ನೋಡಿ ಅದು ಕಪ್ಪು ಕಪ್ಪು ಆಗದಾಗ ಒಂಥರ ನೀರಿದು ಕಲೆ ಎಲ್ಲ ಬಿದ್ದಾಗೆ ಆಗ್ತದಲ್ಲ, ಆ ಟೈಮಲ್ಲಿ ನೀವು ಸ್ವಲ್ಪ ಅದಕ್ಕೆ ವಿನೇಗರ್ ಮತ್ತು ಸ್ವಲ್ಪ ಬಿಸಿ ನೀರನ್ನು ಮಿಕ್ಸ್ ಮಾಡಿ ನೀವು ಆ ಪಾತ್ರೆಯನ್ನು ತೊಳಿರಿ. ಆಗ ಅದರಲ್ಲಿರುವಂಥ ಕಲೆ ಸಹ ಹೊರಟೋಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ, ಯಾಕಂದರೆ ಇದು ಸಹ ತುಂಬ ಜನರಿಗೆ ಉಪಯೋಗಕ್ಕೆ ಬರುವಂಥದ್ದೇ. ಬೆಳಿಗ್ಗೆ ಹೋಗೋರಿಗೆಲ್ಲ ಈಗ ಏನು ಮಾಡೋದು ಅಪ್ಪ ಅಂತೇಳಿದರೆ, ಅಂದರೆ ಗ್ರೇವಿಗೆ ನಮಗೆ ಅಥವಾ ಯಾವುದಾದ್ರೂ ಪಲ್ಯಕ್ಕೆ ಅದರೆಲ್ಲ ಗ್ರೇವಿ ಐಟಮಿಗೆಲ್ಲ ಬೇಕಂತೇಳಿದರೆ ಮಸಾಲ ಆಗಲೇ ನಮಗೆ ನೀರುಳ್ಳಿ ಬೆಳ್ಳುಳ್ಳಿ ಅದೆಲ್ಲ ಟೊಮೆಟೊ ಎಲ್ಲ ಕಟ್ ಮಾಡ್ತಾ ಕುತ್ಕೊಳ್ಬೇಕಾಗ್ತದಲ್ಲ, ಅದರ ಬದಲಿಗೆ ನೀವು ನೀರುಳ್ಳಿ ಒಂದು ನಿಮಗೆ ಕ್ವಾಂಟಿಟಿಗೆ ಎಷ್ಟು ಬೇಕಂತೇಳಿ ಒಂದು 3 ನೀರುಳ್ಳಿ, ಒಂದು 2 ಟೊಮೆಟೊ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಇದಿಷ್ಟನ್ನು ಸಹ ನೀವು ಇದು ಗ್ರೈಂಡ್ ಮಾಡಿ ಪೇಸ್ಟ್ ಮಾಡಿ ಇಟ್ಕೊಳ್ಬೇಕು ಫಸ್ಟಿಗೆ. ನಿಮಗೆ ಅದಕ್ಕೆ ಬೇಕಂತೇಳಿದರೆ ಸ್ವಲ್ಪ ನೀವು ರೆಡ್ ಚಿಲ್ಲಿ ಪೌಡ್ರ್ ಮತ್ತು ಅರಿಶಿಣ ಪುಡಿ ಸಹ ಹಾಕ್ಕೊಳ್ಬೋದು. ಇಲ್ಲಂತೇಳಿದರೆ ಹಸಿಮೆಣಸಿನ್ಕಾಯಿ ಅಂದರೆ ಗ್ರೀನ್ ಚಿಲ್ಲಿ ಸಹ ನೀವು ಅದಕ್ಕೆ ಹಾಕ್ಕೊಳ್ಬೋದು. ಆಮೇಲೆ ಅದು ಪೇಸ್ಟ್ ಮಾಡಿ ಆದ ನಂತರ ಒಂದು ಬಾಣಲೆಯಲ್ಲಿ ಅಂದರೆ ಕಡಾಯಿಯಲ್ಲಿ ಎಣ್ಣೆ ಹಾಕಿ, ಎಣ್ಣೆ ಹಾಕಿದ ನಂತರ ನಾವು ಈ ಪೇಸ್ಟ್ ಗ್ರೈಂಡ್ ಮಾಡಿರ್ತೇವಲ್ವ, ಆ ಪೇಸ್ಟನ್ನು ಅದರಲ್ಲಿ ಹಾಕಿ ಚೆಂದ ಮಾಡಿ ನಾವು ಅದನ್ನು ಫ್ರೈ ಮಾಡ್ಕೊಳ್ಬೇಕು. ಅಂದರೆ ಎಣ್ಣೆ ಬಿಡುವಷ್ಟು ಅದನ್ನು ನಾವು ಫ್ರೈ ಮಾಡ್ಕೊಳ್ಬೇಕಾಗ್ತದೆ. ಅಂದರೆ ಸ್ವಲ್ಪ ಜಾಸ್ತಿಯೇ ನಾವು ಅದನ್ನು ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು, ಏನಾಗೋದಿಲ್ಲ. ಒಂದು ವಾರದ ಮಟ್ಟಿಗೆ ನಾವು ಅದನ್ನು ಯೂಸ್ ಮಾಡ್ಕೊಳ್ಬೋದು. ಅದನ್ನು ಫ್ರೈ ಮಾಡಿ ಆರಿದ ನಂತರ, ಅಂದರೆ ಎಣ್ಣೆ ಬಿಡುವಷ್ಟು ಫ್ರೈ ಮಾಡ್ಕೊಳ್ಬೇಕು. ಅದು ಆರಿದ ನಂತರ ಒಂದು ಕಂಟೈನರಲ್ಲಿ ಹಾಕಿ ನಾವು ಅದನ್ನು ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು. ನಮಗೆ ಯಾವಾಗ ಬೇಕು ನಾವು ಅಂದರೆ ಒಂದು ಪನ್ನೀರ್ ಗ್ರೇವಿ ಆಗಲಿ, ಬಟಾಣಿ ಗ್ರೇವಿ ಆಗಲಿ, ಆಲೂಗಡ್ಡೆದು ಗ್ರೇವಿ ಆಗಲಿ, ಯಾವುದೇ ಮಸಾಲ ಟೈಪ್ ಆ ಥರ ಎಲ್ಲ ಮಾಡ್ಕೊಳ್ಳುವಾಗ ಈ ಈರುಳ್ಳಿ ಟೊಮೆಟೊ ಎಲ್ಲ ಕಟ್ ಮಾಡ್ತಾ ಕುತ್ಕೊಳ್ಳಿಕ್ಕೆ ಆಗೋದಿಲ್ಲಲ್ಲ, ಆ ಟೈಮಲ್ಲಿ ನಾವು ಈ ಪೇಸ್ಟನ್ನು ಅದಕ್ಕೆ ಆ್ಯಡ್ ಮಾಡಿ ಗ್ರೇವಿಯನ್ನು ಮಾಡ್ಕೊಳ್ಬೋದು. ಅಂದರೆ ಆಗ ನಮಗೆ ಆ ಗ್ರೇವಿ ಮಾಡ್ಕೊಳ್ಳುವಾಗ ನೀರುಳ್ಳಿ ಫ್ರೈ ಮಾಡುವ ಅಗತ್ಯ ಇಲ್ಲಲ್ಲ, ಇದೇ ಪೇಸ್ಟನ್ನು ಅದಕ್ಕೆ ಆ್ಯಡ್ ಮಾಡಿ ನಾವು ರೆಡಿ ಮಾಡ್ಕೊಂಡ್ರೆ ಅದರಲ್ಲಿ ಖಾರದ ಪುಡಿ, ಅರಿಶಿನ ಅದೆಲ್ಲ ನಾವು ಹಾಕಿರ್ತೇವಲ್ಲ. ಬೇಕಂತೇಳಿದರೆ ನೀವು ಪನ್ನೀರ್ದೆಲ್ಲ ಮಾಡ್ಕೊಳ್ಳುವಾಗ ಈ ಮಸಾಲೆ ಎಲ್ಲ ಹಾಕಿದ ನಂತರ ಬೇಕಂತೇಳಿ ಸ್ವಲ್ಪ ಗರಂ ಮಸಾಲ ಪೌಡರೆಲ್ಲ ನೀವು ಆ್ಯಡ್ ಮಾಡ್ಬೋದು. ಇದು ಬೆಸ್ಟ್ ಐಡಿಯಾ ಅಂತೇಳಿ ಅಂದ್ಕೊಳ್ತೇನೆ ನಾನು. ಈಗ ಅಮ್ಮಂದಿರು ಅಂತ ಹೇಳಿದರೆ ಮಕ್ಕಳೆಲ್ಲ ಹೊರಗಡೆ ಇರುವಾಗ ಅವರು ರೂಮ್ ಮಾಡಿ ಎಲ್ಲ ಇರ್ತಾರಲ್ಲ, ಆ ಟೈಮಲ್ಲಿ ಈ ಥರ ಎಲ್ಲ ಒಂದು ಪೇಸ್ಟ್ ಎಲ್ಲ ಮಾಡಿ ಅವರಿಗೆ ಒಂದು ಕಂಟೈನರೆಲ್ಲ ಹಾಕಿ ಕೊಟ್ಟರೆ ಅವರು ಸಹ ಯೂಸ್ ಮಾಡಿ ಆರಾಮಲ್ಲಿ ಅದನ್ನು ಯೂಸ್ ಮಾಡಿ ಫುಡ್ ಮಾಡ್ಕೊಳ್ಬೋದು. ಈ ಪೌಡರನ್ನು ನಾವು ಜೀರಾ ಪೌಡರನ್ನು ಹೊರಗಡೆ ಅಂಗಡಿಯಿಂದ ತರ್ತೇವೆ, ಅದರ ಬದಲಿಗೆ ಫ್ರೆಶ್ ಆಗಿ ಮನೆಯಲ್ಲೇ ಮಾಡ್ಕೊಳ್ಬೋದು. ಅದು ತುಂಬ ಒಳ್ಳೆಯದಾಗ್ತದೆ, ಅದ್ರದ್ದು ಅರೋಮಾ ಸಹ ಸೂಪರಾಗಿರ್ತದಲ್ವ. ಅದು ಒಂದು ಲೈಟಾಗಿ ನಾವು ಅಂದರೆ ಲೋ ಫ್ಲೇಮಲ್ಲಿ ಒಂದು ದಪ್ಪ ದಳದ್ದು ಕಡಾಯಿಯಲ್ಲಿನೇ ಹಾಕಿ ಸ್ವಲ್ಪ ಹೊತ್ತು ರೋಸ್ಟ್ ಮಾಡಿ ಮತ್ತೆ ನಾವು ಪೌಡರ್ ಮಾಡಿ ಇಟ್ಕೊಂಡ್ರೆ ಯಾವುದಕ್ಕೆ ಸಹ ನಾವು ಯೂಸ್ ಮಾಡ್ಕೊಳ್ಬೋದು. ಲಾಸ್ಟ್ ಎಂಡಿಗೆ ಹಾಕಿದರೆ ಅದರ ಅರೋಮಾ ಸೂಪರಾಗಿ ಬರ್ತದೆ ನೋಡಿ. ಈಗ ಒಂದು ಸಲಾಡ್ ಮಾಡಿದರೆ ಸಹ ಅದ್ರ ಮೇಲೆ ಆಮ್ಲೆಟ್ ಮಾಡಿದರೆ ಸಹ ಸ್ವಲ್ಪ ಹಾಕಿ ತಿನ್ಬೋದು, ಅಥವಾ ಮಜ್ಜಿಗೆಯಲ್ಲಿ ಸಹ ಸ್ವಲ್ಪ ಹಾಕಿ ಕುಡಿತಾರೆ. ನಾವು ಮನೇಲಿ ಮಾಡೋದು ಬೆಸ್ಟ್ ಜೀರಿಗೆ ಪುಡಿ ಎಲ್ಲ. ಖಂಡಿತ ಈ ಟಿಪ್ಸ ನಿಮಗೆ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೇನೆ.